ಕಳೆದ 2 ದಿನಗಳಿಂದ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ನಲ್ಕುಂದಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳಿಂದ ಗಾರೆ ಕೆಲಸ ಮಾಡಿಸುತ್ತಿದ್ದಾರೆ ಎಂದು ವ್ಯಕ್ತಿಯೊಬ್ಬರು ಕೆಲವು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟಿರುವುದು ಪೋಷಕರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರ ಕೋಪಕ್ಕೆ ಕಾರಣವಾಗಿದೆ. ಈ ವಿಡಿಯೋಗಳಲ್ಲಿ ವಿದ್ಯಾರ್ಥಿಗಳು ಬಾಣಲೆ ಮತ್ತು ಗುದ್ದಲಿಗಳನ್ನು ಹಿಡಿದು ಶಾಲೆಯ ಒಳಗೆ ಹೋಗುತ್ತಿರುವುದನ್ನು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟಿದ್ದು, ಅದರ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ರವರಿಗೂ ದೂರು ಹೋಗಿದ್ದು, ಶಾಲಾ ಶಿಕ್ಷಕರಿಗೆ ನೋಟಿಸ್ ನೀಡುವುದರ ಜೊತೆಗೆ ತನಿಖೆಗೂ ಆದೇಶಿಸಿರುವುದು ಪೋಷಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇಂದು ನೂರಾರು ಗ್ರಾಮಸ್ಥರ ಜೊತೆ ಶಾಲಾ ಎಸ್ಡಿಎಂಸಿ ಸದಸ್ಯರು ಶಾಲೆಗೆ ಭೇಟಿ ನೀಡಿ ಶಿಕ್ಷಕರಿಗೆ ನೈತಿಕ ಸ್ಥೈರ್ಯ ತುಂಬಿದ್ದಾರೆ. ಎನ್ಟಿವಿಯೊಂದಿಗೆ ಮಾತನಾಡಿದ ಅಧ್ಯಕ್ಷ ಕಿರಣ್, ಉಪಾಧ್ಯಕ್ಷೆ ಮಂಜುಳಾ, ಎಕೋ ಕ್ಲಬ್ ವತಿಯಿಂದ ಸುಮಾರು 9,000 ರೂಪಾಯಿ ವೆಚ್ಚದಲ್ಲಿ ಕೈತೋಟ ಮತ್ತು ನಡೆದಾಡಲು ಪುಟ್ಟ ರಸ್ತೆಯೊಂದನ್ನು ನಿರ್ಮಾಣ ಮಾಡುವ ಉದ್ದೇಶದಿಂದ, ಕೂಲಿ ಉಳಿಸುವ ಉದ್ದೇಶದಿಂದ ಎಸ್ಡಿಎಂಸಿ ಸದಸ್ಯರಾದ ನಾವೇ ಕೆಲಸ ಮಾಡುತ್ತಿದ್ದು, ಸಂಜೆ ತನಕ ಕೆಲಸ ಮುಂದುವರೆದಿದ್ದು, ಸಂಜೆ ಆಟವಾಡಲು ಮಕ್ಕಳು ಹೊರಬಂದಿದ್ದು, ನಾವೆಲ್ಲರೂ ಕೈಕಾಲು ತೊಳೆಯುವ ಉದ್ದೇಶದಿಂದ ನಲ್ಲಿಯ ಬಳಿ ಹೋದಂತಹ ಸಮಯದಲ್ಲಿ ವಿದ್ಯಾರ್ಥಿಗಳು ಬಾಣಲಿ ಗುದ್ದಲಿಗಳನ್ನು ಹಿಡಿದು ಒಳಹೋಗುವ ಸಮಯದಲ್ಲಿ ವ್ಯಕ್ತಿಯೊಬ್ಬರು ವಿಡಿಯೋ ಮಾಡಿಕೊಳ್ಳುವುದರ ಜೊತೆಗೆ ಈ ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಯಬಿಟ್ಟಿದ್ದು ವ್ಯಾಪಕ ಚರ್ಚೆಗೆ ಟೀಕೆಗೊಳಗಾಗಿದೆ. ಶಾಲೆ ಇದುವರೆಗೆ ಉತ್ತಮ ಕಾರ್ಯನಿರ್ವಹಿಸುತ್ತಿದ್ದು ಪ್ರಶಸ್ತಿ ಪಡೆದುಕೊಳ್ಳುವತ್ತ ಮುನ್ನಡೆದಿದ್ದು, ಇದುವರೆಗೂ ಶಿಕ್ಷಕರ ವಿರುದ್ಧ ಯಾವುದೇ ದೂರುಗಳು ಕೇಳಿಬಂದಿಲ್ಲ. ವಿದ್ಯಾರ್ಥಿಗಳನ್ನು ಶಾಲೆ ಯಾವುದೇ ಕೆಲಸಕ್ಕೂ ಬಳಸಿಕೊಂಡಿಲ್ಲ. ಇದು ಸತ್ಯಕ್ಕೆ ದೂರವಾದುದೆಂದು ಎಸ್ಡಿಎಂಸಿ ಸದಸ್ಯರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪವಿತ್ರ, ರಾಮಯ್ಯ, ನೂರ್ ಅಮೀದ್, ಧನುಂಜಯ, ವೆಂಕಟಲಕ್ಷ್ಮಿ, ಲೋಕೇಶ್, ಯಶೋದಮ್ಮ, ಆಶಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂತ ಅಂದ್ಬಿಟ್ಟು ಈಗ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥ ವಿಷಯ ಸಾಮಾಜಿಕ ಜಾಲತಾಣದಲ್ಲಿ ಏನು ಮಕ್ಕಳ ಕೈಲಿ ಕೆಲಸ ಮಾಡ್ತಾರೆ ಅನ್ನೋ ವಿಷಯ ಹೊರದಾಡ್ತಾ ಇದೆ. ಸೊ ನಾವು ಇಲ್ಲಿ SDMC ಸದಸ್ಯರುಗಳೆಲ್ಲ ಇಲ್ಲಿ ಪಾತಿ ಮಾಡೋ ಕೆಲಸದಲ್ಲಿ ನಿರಂತರಾಗಿದ್ವಿ. ಪಾತಿ ಮಾಡಿದಂಥ ಸಮಯದಲ್ಲಿ ಗುದ್ಲಿ ಬೋಸಿ ಎಲ್ಲ ಇದ್ದಂಥ ಸಮಯದಲ್ಲಿ ಮಕ್ಕಳನ್ನ ಆಟ ಆಡೋದಿಕ್ಕೆ ಅಂತ ಈಚೆ ಬಿಟ್ಟಿದ್ವಿ. ಆ ಮಕ್ಕಳನ್ನ ಆಟ ಆಡ್ತಕ್ಕಂಥ ಈಚೆ ಬಿಟ್ಟಿದ್ರಿಂದ ನಾವು ಮಕ್ಕ ಕೈಕಾಲು ತೊಳ್ಕೊಂಬರಕ್ಕೆ ಹಿಂದೆ ಹೋಗಿದ್ರಿಂದ ಮಕ್ಕಳು ಆಟ ಆಡದಿದ್ದಂಥ ಸಮಯದಲ್ಲಿ ಆ ಗುದ್ಲಿ ಬೋಸಿನ ಒಳಿ ಕೆತ್ ಮಾಡೋದಕ್ಕೋಸ್ಕರ ಹೋಗಿ ಇದ್ ಮಾಡಿದ್ದಾರೆ. ಅಷ್ಟೊತ್ತಿಗೆ ಯಾರೋ ಅನಾಮಿಕ ವ್ಯಕ್ತಿ ಬಂದು ವಿಡಿಯೋನ ಇದ್ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಸೊ ನಮ್ಮ ಶಾಲೆಗೆ ನಲ್ಕುಂದಿ ಶಾಲೆ ಅಂತಂದ್ರೆ ಸುತ್ತಮುತ್ತ ಹಳ್ಳಿಲಿ ಶಿಕ್ಷಕರ ಬಗ್ಗೆ ಆಗ್ಲಿ ಶಾಲೆಯ ಬಗ್ಗೆ ಆಗ್ಲಿ ಒಳ್ಳೆಯ ಅಭಿಪ್ರಾಯ ಇದೆ. ಸೊ ಇದರಲ್ಲಿ ಶಾಲೆ ಶಿಕ್ಷಕರದಾಗ್ಲಿ ಎಳ್ಳಷ್ಟು ಇದಿಲ್ಲ ಅಂತ ಅಂದ್ಬಿಟ್ಟು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಇದು ವಿಡಿಯೋ ಅಪ್ಲೋಡ್ ಮಾಡಿರೋದು ಸತ್ಯಕ್ಕೆ ದೂರವಾದ ಮಾತು.